2024 ಲೋಕಸಭಾ ಚುನಾವಣೆ ಮಹಾ ತೀರ್ಪಿಗೆ ಕ್ಷಣಗಣನೆ. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವನ್ನ ಮುನ್ನಡೆಸೋದು ಯಾರು? ದೇಶದಾದ್ಯಂತ ಮೋದಿ ಮೋಡಿ ಮುಂದುವರಿಯುತ್ತಾ ಇಲ್ಲ ಜನ ಬದಲಾವಣೆ ಬಯಸ್ತಾರ? ರಾಹುಲ್ ಗಾಂಧಿಗೆ ಅದೃಷ್ಟ ಇದೆಯಾ? ಲೋಕಸಭಾ ಚುನಾವಣಾ ಫಲಿತಾಂಶಕ್ಕೆ ಕೌಂಟ್ ಡೌನ್ ಶುರು. 140 ಕೋಟಿ ಭಾರತೀಯರ ಚಿತ್ತ ಫಲಿತಾಂಶದತ್ತ. ಹಿಂದಿನಿಂದ ನಿಮ್ಮ ಮನೆ ಬಾಗಿಲಿಗೆ ಬರ್ತಿದೆ Qnews kannada. ಲೋಕ ಕದನದ ಮಹಾ ಫಲಿತಾಂಶದೊಂದಿಗೆ ರಾಜ್ಯದಲ್ಲಿ ಭ್ರಷ್ಟಾಚಾರದ ವಿರುದ್ಧ ನಿಮ್ಮ ಮುಂದೆ ಬರಲಿದೆ Qnews kannada. ನಿಮ್ಮ ಕ್ಯೂನ್ಯೂಸ್ ಕನ್ನಡದಲ್ಲಿ ನಾನ್ ಸ್ಟಾಪ್ ಕವರೇಜ್. ವೀಕ್ಷಿಸಿ ನೇರ ಪ್ರಸಾರ ಬೆಳಗ್ಗೆ 8 ಗಂಟೆಯಿಂದ ನಿಮ್ಮ Qnews ಕನ್ನಡದಲ್ಲಿ. ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಫೇಸ್ಬುಕ್, ಟ್ವಿಟರ್ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ನಮ್ಮ ಚಾನೆಲ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ನಿರಂತರವಾಗಿ ನೋಡ್ತಾ ಇರಿ Qnews kannada.